ನಂಜನಗೂಡ್ಗೆ ಹೋಗೋದ ಅಂದ್ಬಿಟ್ಟು ನಮ್ಮೂರು ಬಸ್ ಹತ್ಕೊಂಡು ಲಾಸ್ಟ್ ಸೀಟಲ್ಲಿ ಕೂತ್ಕೊಂಡು ನಮ್ಮ ಹುಡುಗರ ಜೊತೆ ಹೋಗ್ತಾ ಇದ್ದೀನಿ. Heavy rush.
Two hours later.
ಮೈಸೂರಿಗೆ ಬಂದು ಮೈಸೂರಿಂದ ನಂಜನಗೂಡು ಬಸ್ ಹತ್ತಿ ಹೋಗ್ತಾ ಇದ್ದೀವಿ. ನಂಜನಗೂಡಲ್ಲಿ ಬಸ್ ಹಿಡ್ಕೊಂಡು ಮುಡಿ ಕೊಟ್ಕೊಂಡು ಕಪಿಲಾ ನದಿ ಹತ್ರ ಬಂದು. ಆ ಕಪಿಲಾ ನದಿ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಆದರೆ ನೋಡೋಣ ಅನ್ನೋಕ್ಕೆ ಪೊಲೀಸೇ ಬಿಡ್ತಾ ಇಲ್ಲ ಒಳಗಡೆ. ಹೊಳೆ ಬಂದೈತೆ, ಯಾರನ್ನೂ ಬಿಡೋಂಗಿಲ್ಲ ಅಂತ ತಡೀತಾವ್ರೆ. ಹೆಂಗೋ ಕನ್ವಿನ್ಸ್ ಮಾಡಿ ಪೊಲೀಸ್ನ ಸ್ನಾನ ಮಾಡಬೇಕು ಅಂದ್ಬಿಟ್ಟು ಕನ್ವಿನ್ಸ್ ಮಾಡ್ದು. ಕನ್ವಿನ್ಸ್ ಮಾಡಿ ಹೊಳೆ ಹತ್ರ ಬಂದರೆ ನೋಡೋಕ್ಕೆ ಸ್ವರ್ಗ ಸ್ವರ್ಗ ಕಾಣಂಗೆ ಕಾಣ್ತಿತ್ತು. ಒಂದು ಸ್ವಲ್ಪ ಹೊತ್ತು ಅಲ್ಲೇ ನಿಂತಿದ್ದು ಸ್ವರ್ಗನ ಕಣ್ ತುಂಬಿಕೊಂಡು ಸ್ನಾನ ಮಾಡ್ಕೊಂಡು ಅಲ್ಲೇ ಇರೋ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ನಾಮ ನಿಕ್ಕಿಸ್ಕೊಂಡು ಒಂದೆರಡು ಫೋಟೋ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಅಯ್ಯಪ್ಪ ಸ್ವಾಮಿ ಟೆಂಪಲ್ ಹತ್ರ ಫೋಟೋ ತಗೊಂಡು ದೇವಸ್ಥಾನಕ್ಕೆ ಹೋಗೋದ ಅಂದ್ಬಿಟ್ಟು ದೇವಸ್ಥಾನದೊಳಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಟೋಪಿ ಕಾಣ್ತು. ನನ್ನ ಬುಂಡೆಗೆ ಟೋಪಿ ಹಾಕಿ ಏನಾದ್ರು ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ಟೋಪಿ ತಗೊಂಡು ಟೋಪಿ ಹಾಕೊಂಡು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಯಾಕೋ ದೇವಸ್ಥಾನದ ವಾತಾವರಣ ನೋಡಿದ್ರೆ ಜಾಸ್ತಿ ರಶ್ ಇಲ್ಲ ಅನ್ನಂಗೆ ಕಾಣ್ತದೆ. ಅಷ್ಟು ಜನ ಕಾಣ್ತಾ ಇಲ್ಲ ಇವತ್ತು. ದೇವಸ್ಥಾನದ ಒಳಗಡೆ ಹೋದರೆ ಗೊತ್ತಾಗೋದು ರಶ್ ಇದೆಯೋ ಇಲ್ವೋ ಅಂತ. ಇಲ್ಲಿ ಹೊರಗಡೆ ನಂದಿಗೆ ಪೂಜೆ ಮಾಡ್ಕೊಂಡು ಹೋಗೋದ ಅಂತ ಹೋಗ್ತಿದ್ದೀವಿ. ಚಿಕ್ಕ ನಂದಿ ಹತ್ರ ಬಂದು ಚಿಕ್ಕ ನಂದಿಗೆ ಪೂಜೆ ಮಾಡಿಸ್ಕೊಂಡು ಬ್ಲೆಸ್ಸಿಂಗ್ ತಗೊಂಡು ಹಾಗೆ ಎಲ್ಲ ಹಿಂದೆ ಹತ್ತಿ ಫೋಟೋ ತಗೋತಿದ್ರು. ನಾವು ಹತ್ತಿ ಒಂದೆರಡು ಫೋಟೋ ತಗೊಂಡು ಬ್ಲೆಸ್ಸಿಂಗ್ ತಗೊಂಡು ಇವಾಗ ಒಳಗಡೆ ಹೋಗಬೇಕು. ಒಳಗಡೆ ಹೋಗ್ತಾ ಇದ್ದೀವಿ. ಆಗಲೇ ಹೇಳ್ದಂಗೆ ದೇವಸ್ಥಾನ ಅಷ್ಟು ರಶ್ ಇಲ್ಲ. ರಶ್ ಇಲ್ಲದೆ ಇರೋ ಕಾರಣ ಬೇಗ ಬೇಗ ದರ್ಶನ ಮಾಡಿಕೊಂಡು ಹೊರಗಡೆ ಹೋಗಬೇಕು. ಬಸ್ಸಿಗೆ ಲೇಟ್ ಆಗುತ್ತೆ ತಿರ್ಗಾ ಮೈಸೂರಿಗೆ ಹೋಗೋಕ್ಕೆ. ಒಳಗಡೆ ವೀಡಿಯೋ ಮಾಡೋಂಗಿಲ್ಲ. ಹೊರಗಡೆ ಬಂದಮೇಲೆ ತಿರ್ಗಾ ವೀಡಿಯೋ ಕ್ಯಾಪ್ಚರ್ ಮಾಡ್ತೀನಿ. ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಚಿಕ್ಕ ನಂದಿ ಆಯಿತು, ದೊಡ್ಡ ನಂದಿ ಮುಂದೆ ಬ್ಲೆಸ್ಸಿಂಗ್ ತಗೊಂಡು ಹೊರಗಡೆ ಹೋಗ್ತಾ ಇದ್ದೀವಿ. ಇವಳು ಅವಳಲ್ಲ, ಇವಳು ನಮ್ಮ ಕುಳ್ಳಿ. ದುಡ್ಡು ಕೊಟ್ರೆ ತೀರ್ಥ ಕೊಡ್ತಾರೆ ಅಂತ ಯಾವುದೋ ದುಡ್ಡು ಇಟ್ಕೊಂಡು ಮಾಡ್ತಿದ್ಲು.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮಗೆ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ?
ಮೇಲೆ ಸವಾರಿ ಹೋಗಿದ್ದು ಈ ಕುದುರೆ ಮೇಲೆ ಸವಾರಿ ಹೋಗಿ
ಅವ್ರ ಮಾತು ಬಂದಿದ್ದು,
ಆದರೆ ವಿಡಿಯೋ ಕ್ಯಾಪ್ಚರ್ ಆಗಿಲ್ಲ, ಕ್ಲಿಪ್ಸ್ ಹಾಕ್ತೀನಿ ಅಷ್ಟೇ.
ಬಂದಿದ್ದು.
ಬ್ರೋ, ಈ ಕುದುರೆ ಹೆಸರೇನು?
ಸೂರಜ್.
ಸೂರಜ್.
ಅಬ್ಬೇಕಾ ಗೌರಿ.
ಇದು ಗೌರಿ ಅಂತೆ, ಇದು ಸೂರಜ್. ಸೂರಜ್ ಮೇಲೆ ನಾವು ಒಂದು ರೌಂಡ್ ಆಗಿದ್ದು ಬಂದಿದ್ದು. ಇದು ಗೌರಿ, ಅದ್ರ ಸಾರಥಿ ಇವರೇ ನೋಡಿ.
A few moments later.
ದೇವ್ರ ದರ್ಶನ ಎಲ್ಲ ಆಯಿತು ಚೆನ್ನಾಗಿ. ತಿಂಡಿ ತಿಂದ್ಕೊಂಡು ಇವಾಗ ಮೈಸೂರಿಗೆ ರಿಟರ್ನ್ ಬಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ಬಸ್ಸು ಇವತ್ತು ಈಗ ಹೆಂಗೋ ಸೀಟ್ ಸಿಕ್ಕಿದೆ.
Two hours later.
ಜೊತೆ ಹೋಗ್ಬಿಟ್ರೆ ಮೈಸೂರಿಗೆ ಬಂದರೆ ಎಲ್ಲೋ ಹೋಯ್ತಾರೋ ಬಿಡ್ತಾರೋ ಸೆಕೆಂಡ್ರಿ. ಈ ಸೀರೆ ಅಂಗಡಿಗಳಿಗೆ ಮಾತ್ರ ಹೋಯ್ತಾರೆ, ಮಿಸ್ಸೇ ಇಲ್ಲ. ತಕತಾರೋ ಬಿಡ್ತಾರೋ ಗೊತ್ತಿಲ್ಲ, ಒಟ್ನಲ್ಲಿ ಹೋಯ್ತಾರೆ.
One eternity later.
ಮೈಸೂರಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಮ್ಮೂರು ಬಸ್ ಹತ್ಕೊಂಡು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಹೆಂಗೋ ಇಲ್ಲೂ ಸೀಟ್ ಸಿಕ್ತು. ಐದು ನಿಮಿಷ ಲೇಟ್ ಆಗಿದ್ರೂ ರಶ್ ಆಗ್ಬಿಡೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.